ಚಂದ್ರು ಮಾಸ್ತರ್ ಹೊತ್ತು ಬೆರಸು ಈ ಬುತ್ತಿ ಅಂತ ನಿನಗೆ ಕೊಟ್ಟಾರ ಚಂದ್ರು ಮಾಸ್ತರ್. ನೀ ಅಂತೇಳಿ ನಿಮ್ಮಲ್ಲಿ ವಿನಂತಿ.
ಹೌದು ಹೌದ್ರಿ ಸರ್.
ಬಹುಶಃ ಮಧುಗೊಂಡ ಮಾಸ್ತರ್ ಮಧುಗೊಂಡ ಮಹಾರಾಜರ ತಾಳ ಬಾರ್ಸಾಕ್ ಹತ್ರ ಅಂದ್ರ ಹೆಂಗ ಬಾರ್ಸ್ರ ತಕ್ಕ ದಿನ ತಕ್ಕ ದಿನ ಅವ್ನು ನಡುಗಬೇಕು ಸ್ಟೇಜ್.
ಹೌದು.
ಆ ಸ್ಟೇಜದ ಗತ್ ಯಾರು ಹಿಡಿದಾರ ಅಂತ ಕೇರ ನಮ್ಮ ಮುರುಘಾನೂರು ಚಂದ್ರು ಮಾಸ್ತರ್ ಹಿಡಿದಾರ. ಬಂಧುಗಳೇ, ಒಂದ್ಸಾರಿ ಜೋರಾದ ಚಪ್ಪಾಳೆ ತಟ್ಟಿ.
ಹೌದು.
ಬಹಳ ಅದ್ಭುತಪೂರ್ವವಾಗಿ. ಯಾಕಂದ್ರೆ ಮಧುಗೊಂಡ ಮಹಾರಾಜ ಹಾಡಿಕೆ ಕೇಳಿದವ್ರು ನಾವು ನೀವೆಲ್ಲ ಬಹಳ ಜನ ಅದೀವಿ. ಹಂಗ ಮಾಡ್ತಿದ್ರ ಅಂದ್ರೆ ಕೈತಾಳದೊಳಗ ನಲುಗು ಮಾಡ್ತಿದ್ರು ಅವ್ರು. ಅಂತ ನಲುಗು ಮಾಡಿ ಹಾಡ್ತಕ್ಕಂಥ ಶಕ್ತಿ ಆ ಅಮೋಘ ಸಿದ್ಧ ಮಧುಗೊಂಡ ಮಹಾರಾಜರ ಚಂದ್ರು ಮಾಸ್ತರ್ ಅವ್ರಿಗೆ ಕೊಟ್ಟಿದ್ದಾರೆ ಸರ್. ಹೋದ್ ಬರೀ ಶ್ರಾವಣ ತಿಂಗಳ ಖಾಲಿ ಇರಲ್ಲ ಅವರು, ಡೊಳ್ಳಿನ ಹಾಡಿಕೆ ಹಿಡಿದಿಲ್ಲ, ರಾತ್ರಿ ಇದ್ರ ಹಟ್ಟ ಹಿಡಿತಾರೆ. ಯಾಕಂತ ಕೇಳಿದ್ರ ಇಡೀ ಶ್ರಾವಣ ತಿಂಗಳದೊಳಗೆ 4-5 ವರ್ಷ ಆತು ನೋಡ್ತಾ ಇದ್ದೀವಿ. ಗಣೋಚತೆಗ ಶ್ರಾವಣ ತಿಂಗಳದೊಳಗೆ ನಮ್ಮ ಡೊಳ್ಳಿನ ಹಾಡಿಕೆ ಒಳಗ ಪ್ರವಚನ ಪಟು ಅಂತ ಹೆಸರು ಬರೆದವ್ರು ಯಾರು ಅಂತ ಕೇಳ ಮುರುಘಾನವ್ರು ಚಂದ್ರು ಮಾಸ್ತರ್ ಸರ್.
ಹೌದು.
ಒಂದು ತಿಂಗಳ ಪರ್ಯಂತರ ಪ್ರವಚನ ಹೇಳಿದ್ರೆ ಇವತ್ತು ಮಾತಾಡಿದ ನಾಳೆ ಮಾತಾಡೋದಿಲ್ಲ, ನಾಳೆ ಮಾತಾಡಿದ ನಾಡ್ದ ಮಾತಾಡೋದಿಲ್ಲ. ಅಂತ ವಿದ್ಯಾ ನಿನಗೆ ಮಾಳಿಗರಾಯ ಅಮೋಘ ಕೊಟ್ಟಾರ. ಅದನ್ನ ಮುಂದುವರ್ಸ್ಕೊಂಡು ಹೋಗ್ತಕ್ಕಂಥ ಕೆಲಸ ಯಾರ್ದ ಕೇಳ ಮುರುಘಾನವ್ರು ಚಂದ್ರು ಮಾಸ್ತರ್ ಏನ್ ಮಾಡ್ಬೇಕಾಗೈತೆ ಅಂತ ಕೇಳಿದ್ರೆ ಇವತ್ತು ಮಾಡ್ಬೇಕಾಗೈತೆ ಬಂಧುಗಳೇ. ಈ ಗಾಯಕದಲ್ಲಿ ಬಹಳ ಜನ ಏನಪ್ಪಾ ಅಂತ ಕೇಳಿದ್ರೆ ಡೊಳ್ಳಿನ ಹಾಡನ್ನ ಹಾಡ್ತೀವಿ, ಮಾತಾಡ್ತೀವಿ, ಕೊಂಡಾಡ್ತೀವಿ. ಆದ್ರ ಗುಲ್ಬರ್ಗ ಜಿಲ್ಲಾ ಯಾವ ತಾಲೂಕಪ್ಪ?
ಯಡ್ರಾಮಿ ತಾಲೂಕು ರೀ.
ಯಡ್ರಮ್ಮಿ ತಾಲೂಕ ಮುರುಘಾನೂರ್ ಚಂದ್ರು ಮಾಸ್ತರಪ್ಪ ಅಂತ ಕೇಳ ಮಾತಿನ ಮುತ್ತು ಸೋನ್ಯಾಳ ಹನುಮಂತ ಗೌಡ ಅಂತ ಕೊಟ್ಟಿದೀವಿ ವಿರುದ್ಧ. ಮಾತಿನ ಮುತ್ತು ಯಾರಿಗೆ ಕೊಟ್ಟಿದ್ರು? ಸೋನ್ಯಾಳ ಹನುಮಂತ ಗೌಡ. ಮಾತಿನ ಮುತ್ತು ಅಂದಿವಿ. ಕೋಗಿಲೆ ಕಂಠದಂಗ ಹಾಡೋ ಯಾರಪ್ಪ ಅಂತ ಕೇಳ ಇಂಗ್ಲೇಶ್ವರ ಸಿರ್ಸೈಲ ಅರ್ವಾಟ್ಲೆ ಹಾಡೋ ಅಡುಟಾಳ ಕಲ್ಮೇಶ ಅಂತ ಜಗ ಎಲ್ಲ ಸುತ್ತಿ ಸಾರ್ತದ.
ಹೌದು ಹೌದು.
ಕಲ್ಮೇಶನ ಶಿಷ್ಯ ಮಿಡಿ ನಾಗರ ಹಾವು ಯಾರಂದ್ರ ತೊದಲಬಾಗಿ ಮಾಳು ಅಕ್ಷತನ ಕರ್ಕೊಂಡು ಏನ್ ಭಂಡಾರದ ಹಾಡ ನಾಡಿನ ತುಂಬೆಲ್ಲ ಹಾಡಾನ ಅಂತ ನಾನಿ ಅಂತಕ್ಕಂಥ ಪಂಡಿತರ ಜೋಡಿ ಹಾಡ್ತಕ್ಕಂಥ ವ್ಯಕ್ತಿ ಯಾರಂತ ಕೇಳ ಅಮೋಘ ಸಿದ್ಧನ ಮ್ಯಾಲಿನೊಳಗೆ ಜಗಳ ತೆಗಿಲಾರ್ದ ಹೂ ಮಾರೋ ಜಾಗದೊಳಗ ಎಂದೂ ಹುಲ್ಲು ಮಾರದಂತ ವ್ಯಕ್ತಿ ಯಾರಂತ ಕೇಳ ಮುರುಘಾನೂರ್ ಚಂದ್ರು ಮಾಸ್ತರ್ ಸರ್. ವಾದ ಹಾಕ್ತಾ ಎದುರು ವಾದದ ಕೇಳ ಜ್ಞಾನದ ಜಗಳದ ವಾದ ಮಾಡ್ತಕ್ಕಂಥ ವ್ಯಕ್ತಿ ಯಾರ ಕೇಳ ಮುರುಘಾನೂರ್ ಚಂದ್ರು ಮಾಸ್ತರ್ ಅವರು. ನಿಮಗೆ ಭಗವಂತ ಕೊಟ್ಟಾನೆಪ್ಪ ವಿದ್ಯೆ. ಅದಕ್ಕೆ ಸರ್ವಜ್ಞ ನಂಬನು ಗರ್ವದಿಂದ ಆದವನೇ ಅಲ್ಲ, ಸರ್ವರೊಳ ಒಂದೊಂದು ನುಡಿ ಕಲಿತು ವಿದ್ಯೆದ ಗೋಪುರವಾದೆ ಸರ್ವಜ್ಞ ಅಂತಕ್ಕಂಥ ಮಾತನ್ನು ಹೇಳ್ತಾ ಇದೀವಿ. ಅದಕ್ಕೆ ಎಲ್ಲ ಬಲ್ಲವರಿಲ್ಲ, ಬಲ್ಲವರು ಬಾಳಿದ್ದು ಬಲವಿಲ್ಲ, ಎಲ್ಲರಿಗೆ ಸಾಹಿತ್ಯವಿಲ್ಲ ಎಂದ ಸರ್ವಜ್ಞ ಭೋಕ್ತಂತೆ. ಆ ಕಡೆ ಬಂದಿದ್ದಾಳೆ ನಮ್ಮ ಸುಮಿತ್ರಕ್ಕ. ನಮ್ಮನ್ನ ಈ ಕಡೆ ಬಂದಾನ ತಿಳಿ ಅತಿಥಿ ಮಾಡ್ಕೊಂಡಿವಿ. ಸುಮಿತ್ರಕ್ಕ ಇವತ್ತ ಹರದೇಸಿ ನಾಗೇಸಿ ಹಾಡಿಕೆ ಒಳಗೆ ಟಚ್ ಬ್ಯಾಡ. ನಾನೇನ್ ಹೇಳಿದೆ ಅಂತ ಕೇಳಿದ್ರ ಹೆಣ್ಮಕ್ಳು ಏನೇನು ಪೋವಾಡ ಮಾಡ್ಯಾರ ನೀ ಹೇಳ, ಗಂಡು ಮಕ್ಳು ಏನೇನು ಪೋವಾಡ ಮಾಡ್ಯಾರ ನೀವ್ ಹೇಳ್ರಿ. ಅಪ್ಪ ಬ್ರಹ್ಮ ವಿಷ್ಣು ಮಹೇಶ್ವರ ರಗಡ್ ಜನ ಏನೆಲ್ಲ ಮಾಡಿದಾರ ಒಂದೊಂದು ಒಂದೊಂದು ಹೇಳಿದೆ. ನಮ್ಮಪ್ಪ ಅಮೋಘ ಸಿದ್ಧ ಮಾಡ್ಯಾನ, ಇವು ಕೂಡ ಏನು ಕೊಟ್ಟಾನ? ಬಂಜಿಗೆ ಫಲ ಕೊಟ್ಟಾನ.
ಹೌದು.
ಅದ್ಭುತ, ಎಂತ ಅದ್ಭುತ ಹಾಡ ಸರ್. ಹಾಲ್ ಮತದೊಳಗೆ ಇನ್ನೂ ಹಾಲ್ ಮತದಾಗ ಅದ್ಭುತ ಕುತ್ತು ಜನ ಎಲ್ಲರಿಗೆ ತಿಳಿದಿರ್ಬೇಕು.
ಯಾಕಂತ ಕೇಳಿದ್ರ ಹೆಣ್ಮಕ್ಳಂದ್ರ ಹಗರಲ್ಲಿ ಯವ್ವ ನೀವು ಪರಮಾತ್ಮನ ತಲಿ ಮ್ಯಾಲ ಬಂದು ಕೂತಾವ್ರ ನೀವು ಹೆಣ್ಮಕ್ಳ ಗಂಗಾ.
ಹೌದು.
ಆ ಗಂಗಾ ನನ್ನ ದರಿಗೆ ಹೆಂಗ್ ಇಳಿಸ್ಬೇಕು, ನೀ ಇಳಿಸ್ಬೇಕು ಚಂದ್ರ ಮಾಸ್ತರ.
ಹೌದು.
ಗಂಗಾ ಮ್ಯಾಲ ಬಂದು ಕೂತಾಳ ಮಾರುತನ, ವಿಜಯನಗರದ ಮಾರುತನ, ಲಕ್ಷ್ಮಣನ ಸೀಮಕ್ಕನವ್ರ ಭಂಡಾರ ಒಡೆಯ, ನಿನಗೂ ಕೂಡ ಹಾರ್ದಿಕವಾಗಿ ಸ್ವಾಗತ ಸುಸ್ವಾಗತನ.
ಹೌದು.
ಯಾಕಂದ್ರೆ ಎಲ್ಲಾ ಕಡೆ ತಿರುಗಾಡ್ತೀವಿ, ಹೆಣ್ಣ ಗಂಡದಾಗೂ ಕೇಳಿರಿ, ಹಾಲು ಮತದಾಗೂ ಕೇಳಿರಿ, ಇವ್ರ ಅಪ್ಪನ ಬೆಳಸಾಕತ್ತಾರ, ಇವ್ರ ಅಪ್ಪನ ಮೇಲೆ ಬಂದು ಗಂಗಾದೇವಿ ಕೂತಾಳ. ಆ ಗಂಗಾದೇವಿನ ಮುಂದಿನ ಸಂದಿಗೆ ಹೆಂಗ್ ಇಳಿಸ್ತಿ? ಹೌದು, ಮತ್ತೆ ತಿಳಿಬೇಕಲ್ಲ.
ಹೌದು.
ಪಾರ್ವತಿ ದೇವಿನ ಎಬ್ಸಾಕ್ ಬರ್ತದೆ, ತೊಡಿ ಮೇಲೆ ಕೂತಾಳ, ಹೇಳಂದ್ರೆ ಎದ್ದಾಳ. ಈ ಕೇಳೋದು ಬಹಳ ಜಡ ಅದ. ಸುಮಿತ್ರ ನೀ ಕಡಿಮೆ ಎದುರಾಗು, ಯವ್ವ ನಗ್ತಾಳ ನೋಡಕ್ಕೆ ಮ್ಯಾಲ ಕೂತಾಳಂತೆ ಪರಮಾತ್ಮನ ಮ್ಯಾಲ.
ಹೌದು.
ಯವ್ವ ನೀವು ಕೂತಿರಿ ಎಲ್ಲೇರಿ, ಅವ್ ಕೂತಾಳ ಅಂತ ಹೇಳಿ. ನೀವ್ ಎಲ್ಲಿ ಕುಂಡ್ಬೇಕು ಅಲ್ಲೇ ಕುಂಡ್ಬೇಕು ಯವ್ವ. ನಮ್ಮ ಹೆಣ್ಮಕ್ಳು ಬಹಳ ಸರ್. ಬಹುಶಃ ಬೆಳಗಾವಿ ಜಿಲ್ಲಾ ಚಿಕ್ಕೋಡಿ ತಾಲೂಕು ಜಾಗನೂರು ಗ್ರಾಮದಾಗಂತ ಹೆಣ್ಮಕ್ಳ ಸಂಸ್ಕಾರ ಎಲ್ಲಿಯೂ ಇಲ್ಲ.
ಹೌದು.
ಎಲ್ಲ ನೋಡ್ರಿ ತಾಯಂದಿರು ಬಂದಾರ ನಮ್ಮ ಅವುಗಳು. ಹಣಿ ತುಂಬಾ ಸೆರಗ ನೋಡ್ರಿ, ತಲಿ ತುಂಬಾ ಸೆರಗ, ಹಣಿ ಮ್ಯಾಲ ಕುಂಕುಮ ಹಚ್ಕೊಂಡ್ ನಮ್ಮ ಅವುಗಳು ಹೆಂಗ್ ಕೂತಾರ, ಸಾವಿತ್ರಿ ಸರಸ್ವತಿ ಲಕ್ಷ್ಮಿ ಕೂತಂಗ ಐತೆವ. ಒಂದ್ಸಾರಿ ಚಪ್ಪಾಳೆ ತಟ್ಟಿ ನಮ್ಮ ಅವುಗಳಿಗೆ ಎಲ್ಲ. ಯಾಕಂತ ನಮ್ಮನ್ನೆಲ್ಲ ಮ್ಯಾಲ್ ಕುಣ್ಸ್ಯಾರ, ನಮ್ಮನ್ನೆಲ್ಲಾ ಮ್ಯಾಲ್ ಕುಣ್ಸ್ಯಾರ್ರಿ. ಜಾಗನೂರು ಗ್ರಾಮದ ಗೋಪಾಲ ಶರಣ್ರಿ ಯಪ್ಪ, ನಮ್ಮನ್ನೆಲ್ಲಾ ಮ್ಯಾಲ್ ಕುಣ್ಸ್ಯಾರ ಕುರ್ಚೆ ಮ್ಯಾಲ ನಿಮ್ಮನ್ನೆಲ್ಲ. ನಮ್ಮ ಅವ್ವಗಳೆಲ್ಲ ತಳ ಕೂತಾರ.
ಹೌದು.
ಇದು ಸಂಸ್ಕಾರ ರೀ. ಅದಕ್ಕೆ ಗವಿಸಿದ್ದೇಶ್ವರ ಅಪ್ಪಾರು ಹೇಳ್ತಾರೆ, ನಮ್ಮ ಮಕ್ಕಳ ನೀಟ್ ಪರೀಕ್ಷೆ ಬರೆದು ಮುಖ್ಯ ಅಲ್ಲ ಪೂಜಾರಿ ಸರ್, ಮಕ್ಕಳ ನೀಟ್ ಪರೀಕ್ಷೆ ಬರೆದು 100 ರೇಟ್ ತಗೋದು ಮುಖ್ಯ ಅಲ್ಲ, ಮಕ್ಕಳ ನೀಟಾಗಿ ಬದುಕುವ ಮಾನವೀಯ ಮೌಲ್ಯಗಳ ಮಾತುಗಳನ್ನು ಹೇಳಬೇಕಾಗ್ಯದ.
ಹೌದು.
ಆ ಮಾತುಗಳನ್ನು ಇವತ್ತು ನೀವು ಹೇಳ್ಬೇಕು ಸರ್. ನಮ್ಮ ಮಕ್ಕಳ ಮಾನವೀಯ ಮೌಲ್ಯದಿಂದ ಬದುಕಬೇಕು ಸರ್. ಬರೀ ನೀಟ್ ಪರೀಕ್ಷೆ ಮುಖ್ಯ ಅಲ್ಲ. ಯಾಕಂದ್ರೆ ನಿಮ್ಗೆ 2 ಸಾಲಿ ಹೆಡ್ ಮಾಸ್ಟರ್ ಬಂದ್ರಿಪ್ಪ, ನೀವು ಒಂದೇ ಸಾಲಿ ಅವರಲ್ಲ, ನಾವು ಒಂದು ಸಾಲಿ ಅವರ ಇಲ್ಲಿ ಬರ್ಬೇಕಾದ್ರೆ ರಗಡೆ ಆಗ್ಯದ. 2 ಸಾಲಿ ಮಾಸ್ತರ್ ಬಂದ ಒಂದ್ಸರಿ ಚಪ್ಪಾಳೆ ತಟ್ರಿಪ್ಪ ಅವನಿಗೆ, ನಮ್ಮ ಪೂಜಾರಿ ಸರ್ಗೆ, ಪಾಂಡ್ರೆ ತೋಟಶಾಲೆ ಪ್ರಧಾನ ಗುರುಗಳಿಗೆ, ಮಾರುತಿ ವಿಜಯನಗರ ಅವರಿಗೆ, ಲಕ್ಷ್ಮಣನ ಸೀಮಕನವರಿಗೆ.
ಹೌದು.
ಬಹುಶಃ ನಾವು ಎಲ್ಲಾ ಕಡೆ ಕೇಳಿದೆ ಪಂಢರಪುರ ಇಟ್ಟಲ್ ಸಂತರ ದಿಂಡೆ ಹೆಂಗಪ್ಪ ಅಂತ ಕೇಳಿದ್ರೆ, ಇಟ್ಟಲ್ಗೆ ನಾವು ಕುತ್ತು ಭಕ್ತಿ ಮಾಡ್ರೆ ನಿತ್ತು ಕೇಳ್ತಿದ್ದತ್ತ, ನಾವು ನಿತ್ತು ಮಾಡಾಕತ್ರ ಕುಣದಾಡಿ ಮಾಡ್ತಿದ್ದತ್ತ ಪಾಂಡುರಂಗ ಭಕ್ತಿ.
ಹೌದು.
ಪಾಂಡುರಂಗನ ಭಕ್ತ ಗೋಪಾಲಣ್ಣ, ನಿಮಗೂ ಕೂಡ ತುಂಬ ಹೃದಯದ ಹಾರ್ದಿಕವಾದ ಸ್ವಾಗತ ಸುಸ್ವಾಗತ. ನಿಮ್ಮ ಮಾಯಿ ನಿನ್ನ ಮ್ಯಾಲ ಭಾಳ ಭಕ್ತಿಪ್ಪ. ನಾವು ಒಂದ ಕಡೆ ಬಾವುಲಿ ಹಾಕ್ಯಾಳೆ ಆಂಬಾಲ ತಿನ್ನೆ ಬಂಗಾರದ, ಎರಡು ಕಡೆ ಹಾಕ್ಯಾಳ ಜೋರ ಚಪ್ಪಾಳೆ ತಟ್ಟಪ್ಪ, ಎರಡು ತೊಲಿ ಬಂಗಾರ, 2,20,000 ಇವತ್ತು 1,10,000. ಏನ್ ಬಂಗಾರದಂತ ಮಾತಪ್ಪ ನೀನು ಕೇಳಿದ್ವಿ ನಾವೆಲ್ಲ. ಇರ್ಲಿ, ಒಟ್ಟಾರೆಯಾಗಿ ಆತ್ಮೀಯರೇ ತಾವೆಲ್ಲರೂ ಯವ್ವ ಜಾಗ ಈಚೆ ಕಡೆ ಐತಿ, ಬೇಕಾದ್ರೆ ಬಂದ್ಕೊಂಡು ಯವ್ವ ನಿನ್ ಕಾಲ ಬಸವ ನಾ ಕೇಳಿ ಯವ್ವ ನಿನ್ ಹೆಸರು ಏನೈನಿ ಭಂಡಾರ ಹಚ್ಚಾಕತ್ತೇಳು, ನೀವ ಹಚ್ಕೋರಿ ಸರ್ ಅಂದ್ರೆ ಹಂಗಲ್ಲವ್ವ, ಲಕ್ಷ್ಮೀ ದೇವ ಪೂಜೆರಿ ನೀ ಅದಿ.
ಹೌದು.
ನೀನು ಬಸವದಿಯವ್ವ, ನಿನ್ನ ಹೆಸರು ಅಡ್ಡ ಹೆಸರು ಪಾಟೀಲ್ ಅಂದ್ರ ಗೌಡ್ರ ಭಂಡಾರ ಹಚ್ರಿ ತನ್ಯ ಹಣಿ ತುಂಬ ನಮ್ಮವ್ವ ಭಂಡಾರ ಹಚ್ಚಳಿವ, ನಿನಗೆ ನಮಸ್ಕಾರ. ನಮ್ಮವ್ವ ನೋಡಿದಂಗ ಆತೇವ, ಕಡ್ಡಿ ಸೀರೆ ಉಟ್ಕೊಂಡು ಬಂಗಾರದಂಗ ಕೂತದಿವ, ಹೊತ್ತು ಮುಳುಗುತ್ತಕ ಹಿಂಗ ಕೂತ್ ಕೇಳ್ಬೇಕು. ನೀವು ಉದ್ದ ಕಾಲು ಬಿಡೋ ನಡೀತೈತಿ ನಮಗೆ, ಯಾಕಂದ್ರೆ ಮೊಳಕಾಲು ನೋವುದಾವ ತಿಳ್ಕೊತೀನಿ. ಇವ ಸ್ಟೇಜ್ ಕಡೆ ಅಟ್ಟ ಮಾಡ್ಬೇಡ್ರಿ, ಯಾಕಂದ್ರೆ ಅದು ಪದ್ಧತಿ ಇರ್ತೈತಿ. ಸ್ಟೇಜ್ ಅಂದ್ರೆ ದೇವ್ರ ಇದ್ದಂಗ, ದೇವ್ರ ಕಡೆ ಬಿಟ್ಟು ಈಗ ಸ್ವಲ್ಪ ಅಡ್ಡ ಮಾಡ್ರಿ, ಹಂಗ ಅಡ್ಡ ಮಾಡಿ ಕುಂಡ್ರಿ. ತಮ್ಮೆಲ್ಲರಲ್ಲಿ ವಿನಂತಿ ಅದ, ದಯಮಾಡಿ ಸಾಯಂಕಾಲ 6 ಗಂಟೆ ಮಂಗಳಾರತಿ ಆಗೋತಕ ನಾವು ನೀವು ಎಲ್ಲರೂ ಇಲ್ಲಿ ಬಂದಿರತಕ್ಕಂಥ ಗಣ್ಯಮಾನ್ಯರು ಸರ್. ಒಬ್ರು ಅಂತ ಹೇಳಿದ್ರ ಈಗ ಬಂದಾನ್ ಸರ್ ಅಜಯ, ನಿನ್ನಂಗ ಯೂಟ್ಯೂಬ್ದವ ಇನ್ನೊಬ್ಬ ಬಂದಾನಪ್ಪ ಬಸವರಾಜ, ಅವನ್ ಸೀನಿಯರ್ ಬಸವರಾಜ. ಸಣ್ಣ ಹುಡುಗರು ಕರ್ಕೊಂಡು ನಾಡೆಲ್ಲ ತಿರುಗಾಡಿ ಅವನನ್ನು ಕೂಡ ಬೆಳೆಸ್ತಕ್ಕಂಥ ಜವಾಬ್ದಾರಿ ಬಸವರಾಜ್ BL ಅವ್ರಿಗೆ ಅಂತಕ್ಕಂಥ ಮಾತನ್ನು ಹೇಳಿ ಪದ್ಯವನ್ನ ಪ್ರಾರಂಭ ಮಾಡಬೇಕು. ನಮ್ಮ ಮುರುಘಾನೂರದ ಚಂದ್ರು ಮಾಸ್ತರ್ ಮಾತಾಡ್ರಪ್ಪ ಅಂತ ಕೇಳಿದ್ರೆ ನಿಜವಾಗಿಯೂ ದೇವ್ರ ಮಾತನ್ನು ಕೇಳಿದಾಗ ನಮಗೆಲ್ಲ ಆನಂದ ಆಗ್ಯದ. ಇನ್ನೊಂದ್ಸಲ ಜೋರಾದ ಚಪ್ಪಾಳೆ ತಟ್ಟಿ ಸರ್.
ಹೌದು ಹೌದು.
ಇನ್ನ ಲಕ್ಷ್ಮಣನ ಸೀಮಕ್ಕನವರು ಭಂಡಾರದ ಒಡೆಯ ದಂಡಾಪುರದವರು ಗಂಟಿ ಸರ್ ಹೋಗಿ ಮುಟ್ಲ ತಿಳಿದು 101 ರೂಪಾಯಿ ಕಲಾಕಾಣಿಕೆ ಕೊಟ್ಟಿದ್ದಾರೆ. ಅದಕ್ಕೆ ಸರ್ವಜ್ಞ ಹೇಳ್ತಾನೆ, ಕೊಟ್ಟದ್ದು ತನಗೆ ಬಚ್ಚಿಟ್ಟದ್ದು ಪರರಿಗೆ ಕೊಟ್ಟದ್ದು ಕೆಟ್ಟಿತನ ಬೇಡ, ಮುಂದೆ ಕಟ್ಟಿಯುವುದು ಬುದ್ಧಿ ಶಿವನಲ್ಲಿ ಸರ್ವಜ್ಞ ಭುಕ್ತಿಯಂತೆ. ಹಣ ಕೊಟ್ಟಿರ್ತಕ್ಕಂಥ ಲಕ್ಷ್ಮಣನ ಸೀಮಕ್ಕನವರು ಹಾಲು ಮತದ ಒಡೆಯ. ಬಹುಶಃ ಹೋದ ವರ್ಷ ಒಂದು ದೊಡ್ಡ ಕಾರ್ಯಕ್ರಮ ಮಾಡಿದ್ರು ಅವ್ರ ಮನೆ ಉದ್ಘಾಟನೆದಾಗ. ಎಷ್ಟು ದೇವರು ಸಾಧ್ಯದನೋ ಎಲ್ಲಾ ದೇವರುಗಳನ್ನ ಕೂಡಿಸಿದ್ದೇನ, ನನಗೆ ಎಲ್ಲಾ ಕಡೆ ಹೋಗಕ್ಕಾಗಲಿಲ್ಲ, ನೀ ಕಾರ್ಯಕ್ರಮ ಕೇಳಿಲ್ಲ ಅಂದ್ರೆ ಎಲ್ಲಾ ದೇವ್ರ ದರ್ಶನ ಆಗ್ತಿರ್ಕಿಲ್ಲ ಅಂತ ದೊಡ್ಡ ಭಾಗ್ಯ ನಿನಗೆ ಭಗವಂತ ಕೊಟ್ಟಾನ. ನೀ ಹಾಲು ಮತದವ್ರಿಗೆ ಎಲ್ಲಾ ಮೇಳದವ್ರಿಗೂ ಕೂಡ ಇಡೀ ನಮ್ಮ ಭಾಗದಾಗ ಎಟ್ಟು ಮೇಳ ಬರ್ತಾವಲ್ಲ ಎಲ್ಲಾ ಮೇಳನ ಅಂಗೈಯಾಗಿ ಎತ್ಕೊಂಡು ಆಕಾಶದ ಎತ್ತರಕ್ಕೆ ಬೆಳೆಸ್ತಕ್ಕಂಥ ಶಕ್ತಿ ಆ ಭಗವಂತ ಯಾರಿಗೆ ಕೊಟ್ಟಾನಂದ್ರ ಲಕ್ಷ್ಮಣನ ಸೀಮಕ್ಕನವ್ರಿಗೆ ಕೊಟ್ಟಾನ. ಕೂಡ ಮುತ್ಯ ಮಾಳಿಗರೆಯ ಜಗದ್ಗುರು ರೇವಣಸಿದ್ದ ಯೋಗಿನಾದ ಅಮೋಘಸಿದ್ದ ಹನುಮದ್ದೇವರ ಧನ್ಯದ ಬಲತ್ತೆ ಸಿರಿ ಸಂಪತ್ತು ಕೊಟ್ಟ ಆ ಕಾಪಾಡ್ಲಿ ಅಂತ ಹೇಳಿ 100 ರೂಪಾಯಿಯನ್ನು ಸ್ವೀಕಾರ ಮಾಡ್ತಾ ಇದ್ದೇನೆ. ಇನ್ನು ಅದೇ ತೆರನಾಗಿ ನಮ್ಮ ಜಾಗನೂರದ ಅಣ್ಣ ಪ್ರೇಮ ಅವರ ತಂದೆಯವರಲ್ರಿ ಸರ್,
ಹೌದು.
ಆ ಬಸಪ್ಪಣ್ಣವರು ಬಹುಶಃ ಈ ಭಾಗದ ಕೀರ್ತಿಯನ್ನ ಡೊಳ್ಳಿನ ಹಾಡಿನೊಳಗೆ ಹರದೇಶಿ ನಾಗೇಶದೊಳಗೆ ಉತ್ತಮ ರೀತಿಯಿಂದ ಹಾಡ್ತಕ್ಕಂಥ ಕಲಾವಿದರು ಪ್ರೇಮಾನ್ ಮೇಳ್ನವರು ಬಸಪ್ಪ ಕಾಕ ಅವರು ಒಂದು ಹೂವಿನ ಹಾರ ರುಂಬಾಲನ್ನು ಹಾಕಿ ನಮ್ಮ ಮುರುಘಾನವರು ಚಂದ್ರು ಮಾಸ್ತರ್ನನ್ನ ಗೌರವಿಸ್ತಾ ಇದ್ದಾರೆ. ನಿಜವಾಗಿ ನೋಡಿ ಸರ್, ಇದೇ ಕಲೆ ಸರ್, ಇದೇ ಸಂಸ್ಕಾರ ಸರ್. ನಮ್ಮ ಊರಿಗೆ ಕಲಾವಿದರು ಬಂದಾರಂದ್ರೆ ಕಲಾವಿದರಿಗೆ ಗೌರವಿಸತಕ್ಕಂಥ ಕಲೆ ಆ ಜಾಗನೂರು ಊರಾಗತ್ತೆ. ಒಂದ್ಸಾರಿ ಚಪ್ಪಾಳೆ.
ಹೌದು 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 ಹೌದು.
ಬಸಪ್ಪ ಕಾಕ ಅವರು ನಾಗೇಶಿಯ ಮೇಳದ ಮುಖ್ಯ ಬಹುಶಃ ಆ ನಾಗಪ್ಪ ಕಾಕ ಅಂತ ಏನೈತಿ ಕೇಳ್ರ,
ಏನ್ರಿಪ್ಪ?
ಡಗ್ಗಾ ಬಾರಿಸ್ತಾರ ನೋಡ್ಬೇಕು ಸರ್, ಹೇಳ್ತಾನ ಅದ ನಿಂದಿಂದ.
ಹೌದು. ಹೌದು.
ಓಕೆ, ಧನ್ಯವಾದಗಳು ಸರ್. ಕಾಕಾ ಡಗ್ಗ ಬಾರಿಸ್ತಾನ, ಮಗಳು ಹಾಡ್ತಾಳ, ಅವ್ರ ತಮ್ಮ ಹಿಮ್ಮೆಲೆ ಹಾಡ್ತಾನ. ನಿಮ್ಮ ಊರದ್ ಮ್ಯಾಳ ಸರ್ ಅದು. ಅದನ್ನ ಲಾಸ್ಟ್ಗೆ ನಾನು ಪರಿಚಯ ಮಾಡಿಸ್ತಾ ಇದ್ದೇನೆ. ಮತ್ತೆ ಈಗ ಆ ಬಸವ ಕಾಕ ಅವರಿಗೆ ಒಂದ್ಸಾರಿ ಚಪ್ಪಾಳೆ ತಟ್ಟಿ ಮತ್ತೊಮ್ಮೆ ಕಾರ್ಯಕ್ರಮಕ್ಕೆ ನಾವು ಚಾಲನೆ ನೀಡೋಣ. ಇವ ಬಹಳ ಚಂದ ಮಧುಗೊಂಡ ಮಹಾರಾಜರು ಹೆಂಗ ಕುಣದಾಡಿ ಹಾಡ್ತಿದ್ರ ಮುರುಘಾನೂರ್ ಚಂದ್ರು ಮಾಸ್ತರ್, ನೀವು ಹಾಡಾಕತ್ರ ನಮ್ಮ ಮಧುಗೊಂಡ ಮಹಾರಾಜರ ಹಾಡಾಕತ್ತಾರ ಅಂತ ನಾವು ಕೂತು ಕೇಳಿರ್ಬೇಕು. ಒಂದಿಲ್ಲ ಯವ್ವ ಯವ್ವ ಹಾ ಯವ್ವ ಲಕ್ಷ ಕೊಟ್ಟು ಕೇಳ್ರಿ ಎಲ್ಲಾರು. ಓಕೆ, ಈಗ ಪ್ರಾರಂಭ.
ಹೌದು.
ಬಹಳ ಅದ್ಭುತವಾಗಿ ನಮ್ಮ ಗಂಟಿ ಸರ್ ಅವರು ತಮಗೆಲ್ಲರಿಗೆ ವಿಷಯವನ್ನು ಹೇಳಿದರು.
ಹೌದು.